ಬಿಹಾರ್ ಗವಾಯಿ ಮೇಲೆ, ಅಂದ್ರೆ ಸಂವಿಧಾನದ ಪೀಠಿಕೆ ಮೇಲೆ ಅವಮಾನ ಮಾಡಿದಂತ ನೀಚ ವ್ಯಕ್ತಿಗೆ ನಾವು ಬುದ್ಧಿ ಕಲಿಸಬೇಕಾಗಿದೆ. ಹಾಗಾಗಿ ಕಳೆದ ನವೆಂಬರ್ ಒಂದನೇ ತಾರೀಕು ಹೈದರಾಬಾದ್ನಲ್ಲಿ ಲಕ್ಷಾಂತರ ಜನ ಸೇರಿ ಇಂದಿರಾ ಪಾರ್ಕ್ನಿಂದ ಲಕ್ಷಾಂತರ ಅವರ ಭಾವಚಿತ್ರ ಟೋಪಿಯನ್ನು ಇಟ್ಟುಕೊಂಡು, ಪ್ಲೀಸ್, ಲಕ್ಷಾಂತರ ಜನ ಅವರ ಭಾವಚಿತ್ರವನ್ನು ಇಟ್ಟುಕೊಂಡು ಮಂದಕೃಷ್ಣಣ್ಣವರ ನಾಯಕತ್ವದಲ್ಲಿ ಇಡೀ ಭಾರತ ದೇಶಕ್ಕೆ ಪರಿಚಯವನ್ನು ಮಾಡಿಸಿಕೊಟ್ಟಿರುವಂತಹ ಪರಿಚಯವನ್ನು ಮಾಡಿಸಿಕೊಟ್ಟಿದ್ದಾರೆ. ಮತ್ತೆ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟಿದ್ದಾರೆ. ದಲಿತರ ಪರವಾಗಿ ಧ್ವನಿ ಎತ್ತುವಂತ ಏಕೈಕ ನಾಯಕ ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣ ಅಂತ ಅವ್ರು ಹೇಳಿ ಇವತ್ತು ದೇಶದ ತುಂಬಾ, ರಾಜ್ಯದ ತುಂಬಾ, ಎಲ್ಲ ಗಲ್ಲಿ ಗಲ್ಲಿಯಲ್ಲಿ ಕೂಡ ಮಾತನಾಡ್ತಾ ಇದ್ದಾರೆ. ಇಡೀ ನಮ್ಮ ಸಮುದಾಯದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಯಾರಾದರೂ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಸಮಾಜದ ವ್ಯಕ್ತಿ, ಅದು ಮಾದಿಗ ಜನಾಂಗ ಹುಟ್ಟಿದರೆ, ಮಾದಿಗ ಜನಾಂಗದ ಹೊಟ್ಟೆದಲ್ಲಿ ಹುಟ್ಟಿರುವಂತಹ ವ್ಯಕ್ತಿ ಯಾರಾದಿದ್ರೆ ಅದು ಸನ್ಮಾನ್ಯ ಮಂದಕೃಷ್ಣ ಮಾದಿಗಣ್ಣ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ಸುಮ್ಮನಿದ್ದರೆ ಸುಲಿಗೆ ತಪ್ಪದು, ದಂಗೆ ಎದ್ರೆ ಜಯ ನಮ್ಮದು. ಈಗಾಗಲೇ ನಾವು ಹುಲಿಗಳ ತರ ವರ್ಗೀಕರಣ ಏಳು ಪರ್ಸೆಂಟ್ ಬೇಕಂತೇಳಿ ಹೋರಾಟವನ್ನು ಮಾಡಿದ್ದೀವಿ. ಆದ್ರೂ ಸರ್ಕಾರ ಮಾಡ್ಲಿಕ್ಕಾಗ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಉದ್ದೇಶಪೂರ್ವಕವಾಗಿ ಮಾದಿಗರನ್ನ ತುಳಿಯುವಂತ ಪಕ್ಷ ಆಗಿರೋದ್ರಿಂದ ನಾವು ಎಲ್ಲಿ ಕೂಡ ಎದೆಗೊಂದದೆ ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಅದು ಮಂದಕೃಷ್ಣ ಮಾದಿಗಣ್ಣವರ ಆದೇಶದಂತೆ. ಇವತ್ತು ನಮ್ಮ ಮುಂದೆ ಒಂದು ಸವಾಲಿದೆ. ಬಿಹಾರ್ ಗವಾಯಿ ಮೇಲೆ ಈ ದೇಶದಲ್ಲಿ ಮನೋವಾದಗಳು ಮಾಡುವಂತಹ ಕೃತ್ಯ ಯಾವ ರೀತಿ ಇದೆ, ಮನೋವಾದಗಳು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ. ಈ ದೇಶದಲ್ಲಿ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರಗಳು ನಡೆದರೂ ಕೂಡ ಈ ದೇಶದಲ್ಲಿ ಭದ್ರತೆ ಇಲ್ಲದೆ ದಲಿತರು ಕಂಡ ಕಂಡಲ್ಲಿ ಮರ್ಡರ್ಗಳಾಗ್ತದೆ ಬಂಧುಗಳೇ. ಇದನ್ನು ಎಚ್ಚೆತ್ಕೊಳ್ಬೇಕಾಗಿದೆ. ಆ ಒಂದು ಕಾರಣಕ್ಕೆ ನಮ್ಮ ಮಂದಕೃಷ್ಣ ಮಾದಿಗಣ್ಣವರು ಈ ದೇಶದಲ್ಲಿ ಹಲವಾರು ಉನ್ನತ ದಲಿತ ಮಟ್ಟದಲ್ಲಿ ಬೆಳೆದಂತ ನಾಯಕರುಗಳಿದ್ದಾರೆ, ದಲಿತ ಮಟ್ಟದಲ್ಲಿ ಬೆಳೆದಂತ ಮೇಧಾವಿಗಳಿದ್ದಾರೆ. ಯಾವೊಬ್ಬರು ಕೂಡ ಅವರು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾತನಾಡಿ ಕೈ ಬಿಟ್ಟಿದ್ದಾರೆ. ರೋಡಿಗಿಳಿದು ಹೋರಾಟ ಮಾಡಿದಂತ ವ್ಯಕ್ತಿ ಯಾರಾದಿದ್ರೆ ಅದು ಮಂದಕೃಷ್ಣ ಮಾದಿಗಣ್ಣ ಅಂತ ಹೇಳಲಿಕ್ಕೆ ಬಯಸಿದ್ದೀನಿ ಬಂಧುಗಳೇ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಪది ನಿಮಿಷ ಮಾಡೋಣ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗಾಗಲೇ S C S T act ನಮ್ಮ ಮೇಲೆ ನಡೀತಿರುವಂತಹ S C S T act ಅಡಿಯನ್ನು ರದ್ದುಪಡಿಸುವಂತ ಸಂದರ್ಭದಲ್ಲಿ ನಮ್ಮ ಮಂದಕೃಷ್ಣ ಮಾದಿಗಣ್ಣವರು ಆ ಆಕ್ಟ್ ಅನ್ನು ಯಾವ ರೀತಿ ಇತ್ತು ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಏನು ಆಕ್ಟ್ ಬಂತು ಅಲ್ಲಿಂದ ಇಲ್ಲಿವರೆಗೂ ಅದೇ ರೀತಿ ನಮಗೆ ರಕ್ಷಣೆ ಬೇಕು ಅಂತೇಳಿ ಹೋರಾಟ ಮಾಡಿದಂತ ಹೋರಾಟಗಾರ ಅದು ತೆಲಂಗಾಣ. ತೆಲಂಗಾಣ ಜಿಲ್ಲೆಯಲ್ಲಿ ರಾಜಕೀಯ ಪಕ್ಷಗಳನ್ನ ಎಲ್ಲ ಮುಖಂಡರನ್ನ ಕರೆಸಿ ಮಾಡುವಂತ ವ್ಯಕ್ತಿ, ಆ ಕೀರ್ತಿ ಗೌರವ ಮಂದಕೃಷ್ಣ ಮಾದಿಗಣ್ಣವರು ಸಲ್ತದೆ ಬಂಧುಗಳೇ. ಹಾಗಾಗಿ ನಾವು ಇವತ್ತು ಮಂದಕೃಷ್ಣ ಮಾದಿಗಣ್ಣನ್ನ ನೋಡ್ತಾ ಇದೀವಿ ಅಂದ್ರೆ ನಾವೆಲ್ಲರೂ ಪುಣ್ಯ ಮಾಡಿದೀವಿ. ಕೆಲವರು ವೈಯಕ್ತಿಕ ರಾಜಕಾರಣಿಗಳು ತಮ್ಮ ದುರುದ್ದೇಶಕ್ಕಾಗಿ ರಾಜಕೀಯ ಪಕ್ಷದಲ್ಲಿರುವಂತಹ ರಾಜಕಾರಣಿಗಳು ಇವತ್ತು ಮಾದಾರ ಮಹಾಸಭಾವನ್ನು ಸಂಘಟನೆ ಕಟ್ಟಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಸಮಾಜವನ್ನು ಬಲಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಪ್ರಕಾಶಂ ಜಿಲ್ಲಾ ಈದ್ಮೂಡು ಗ್ರಾಮದಲ್ಲಿ ಮಾದಿಗ ದಂಡೋರ ಪ್ರಾರಂಭ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಸರಿಸುಮಾರು ಮೂವತ್ತೆರಡು ಮೂವತ್ತ್ ಮೂರು ವರ್ಷಗಳ ಕಾಲ ನಿರಂತರವಾಗಿ ಒಬ್ಬ ನಾಯಕ ಹೋರಾಟ ಮಾಡ್ತಾನಂತಂದ್ರೆ ಆ ನಾಯಕನ ಪರವಾಗಿ ರಾಜಕಾರಣಿಗಳು ಎಲ್ಲೋ ಒಂದು ಕಡೆ ಕರ್ನಾಟಕಕ್ಕೆ ಮಂದಕೃಷ್ಣ ಅವರು ಬಂದ್ ಬರ್ತಾರಂತಂದ್ರೆ ನಾವು ಎಲ್ಲೂ ಬಿದ್ದು ಹೋಗ್ತೀವಿ ಅನ್ನೋ ಭಯದಿಂದ ಇವತ್ತು ರಾಜಕಾರಣಿಗಳು ನಮ್ಮ ಕಡೆ ಬರ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಬೇಕು ಅಣ್ಣ ಅಂದ್ರೆ ನೀವು ನೀವೆಲ್ಲರೂ ಕೂಡ ಬಹಳ ಗೌರವದಿಂದ ನೋಡ್ಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಎಷ್ಟೋ ಅರಾಜಕತೆ ನಡೀತಾ ಇದೆ. ಹಾಗಾಗಿ ಬಂಧುಗಳೇ, ನೀವೆಲ್ಲರೂ ಕೂಡ ಮಂದಕೃಷ್ಣಣ್ಣ ಈಗಾಗಲೇ ಚಲೋ ದಿಲ್ಲಿ ಕಾರ್ಯಕ್ರಮ ಅಂತೇಳಿ ಕರೆಯನ್ನು ಕೊಟ್ಟಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆಯಾ ಇಲ್ಲ ಅಣ್ಣ? ನೀವೆಲ್ಲ ಕೈ ಎತ್ತಿ ಬಂದಿದೆಯಲ್ಲ ಸೋಷಿಯಲ್ ಮೀಡಿಯಾ ನೋಡಿದ್ರಾ? ಚಲೋ ದಿಲ್ಲಿ, ಹಲೋ ದಲಿತರೇ, ಆತ್ಮರಕ್ಷಣೆಗಾಗಿ ಚಲೋ ದಿಲ್ಲಿ ಕಾರ್ಯಕ್ರಮಕ್ಕೆ ಸ್ವಂತ ಖರ್ಚಿಂದ ಬರ್ಬೇಕಂತೇಳಿ ಹೈದರಾಬಾದ್ನಲ್ಲಿ ಮಂದಕೃಷ್ಣ ಮಾದಿಗಣ್ಣವರು ಆ ರಾತ್ರಿ ಎಂಟು ಗಂಟೆ ಸುಮಾರದಲ್ಲಿ ಮಾತನಾಡಿದ್ದಾರೆ. ಬಂಧುಗಳೇ, ನಾನು ಅವರ ಜೊತೆಯಲ್ಲಿ ಒಬ್ಬ ರಾಜ್ಯಾಧ್ಯಕ್ಷರಾಗಿ ಗೌರವಪೂರ್ವಕವಾಗಿ ನನ್ನನ್ನು ಕರೆದುಕೊಂಡು ಮಾತನಾಡಿಸಿದ್ದಾರೆ. ಇಷ್ಟು ಹೆಮ್ಮೆ ಸಾಕಲ್ವಾ ನಮಗೆ? ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಸಮಾಜದ ಕಟ್ಟೆ ಕಡೆಗಿರುವಂತಹ ಸಮಾಜಕ್ಕೂ ಕೂಡ ನ್ಯಾಯ ಸಿಗ್ಬೇಕಂತೇಳಿ ಸಾಮಾಜಿಕ ನ್ಯಾಯ ಪಡೆದುಕೊಳ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಎಸ್ ಸಿ ವರ್ಗೀಕರಣ ಸಾಧಿಸಿಕೊಂಡಂತ ವ್ಯಕ್ತಿ ಧೀರ ಸೂರ ವೀರ ಅಂತ ಹೇಳಲಿಕ್ಕೆ ಬಯಸಿದ್ದೀನಿ ಬಂಧುಗಳೇ. ಯಾಕಂತಂದ್ರೆ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಸರ್ಕಾರ ಎಸ್ ಸಿ ವರ್ಗೀಕರಣ ಜಾರಿ ಮಾಡಿದೆ, ಅಲ್ಲಿ ಬಿಲ್ ಪಾಸ್ ಆಗಿದೆ. ಆಂಧ್ರ ಪ್ರದೇಶದಲ್ಲಿ ಎಸ್ ಸಿ ವರ್ಗೀಕರಣ ಬಿಲ್ ಪಾಸ್ ಆಗಿದೆ. ಹೋರಾಟದ ಪ್ರತಿಫಲದಿಂದ ನವೆಂಬರ್ ಹನ್ನೊಂದರಂದು ಈ ದೇಶದ ಪ್ರಧಾನಮಂತ್ರಿಗಳು ಬಂದು ಅಣ್ಣನ ಅಪ್ಪಿಕೊಂಡು ಆ ಸಂದರ್ಭದಲ್ಲಿ ಮಾತು ಕೊಟ್ಟಿದ್ರು, ಅದರ ಪ್ರಕಾರ ನಡ್ಕೊಂಡ್ರು. ಇವತ್ತು ಮಂದಕೃಷ್ಣನ್ನ ಇಡೀ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಮಾದಿಗನಾಗಿರ್ಬೋದು, ದೀನ ದಲಿತನಾಗಿರ್ಬೋದು, ಬುಡಗ ಜನಾಂಗ ಜನಾಂಗದವನಾಗಿರ್ಬೋದು, ಮಾನವ ಸಮುದಾಯದ ನಾಯಕರುಗಳಾಗಿರ್ಬೋದು, ಎಲ್ಲರೂ ಕೂಡ ಅವರ ಫೋಟೋವನ್ನು ಇಟ್ಟುಕೊಂಡು ಅಭಿನವ್ ಅಂಬೇಡ್ಕರ್ ಅಂತೇಳಿ ಇವತ್ತು ಘಂಟಾಘೋಷ ಹೇಳ್ಕೊಳ್ಬೇಕಾಗಿದೆ ಒಂದು ವೇಳೆ.
ನಾವು ಅಂಬೇಡ್ಕರ್ ನೋಡ್ಲಿಲ್ಲ. ಮೀಸಲಾತಿ ಹೋರಾ ರಿಸರ್ವೇಶನ್ಗಾಗಿ ಹೋರಾಟ ಮಾಡಿದಂತ ಹೋರಾಟಗಾರ ಅವತ್ತಿನ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ರಿಸರ್ವೇಶನ್ಗಾಗಿ ಹೋರಾಟ ಮಾಡಿದ್ರು. ಅವತ್ತು ಮಹಿಳೆಯರಿಗೆ ಪ್ರತ್ಯೇಕವಾಗಿ ಸಮಾನತೆ ಕೊಡ್ಬೇಕಂತ ಹೇಳಿ ಹೇಳಿದಾಗ ಅವರು ಕೊಡದೇ ಇದ್ದ ಸಂದರ್ಭದಲ್ಲಿ ನೆಹರು ಸಚಿವ ಸಂಪುಟದಲ್ಲಿ ಎದ್ದು ಬಂದು ರಾಜೀನಾಮೆ ಮಾಡಿದಂತ ವ್ಯಕ್ತಿ ಕೀರ್ತಿ ಅಂಬೇಡ್ಕರ್ ಸಲ್ತದೆ ಬಂಧುಗಳೇ. ಹಾಗಾಗಿ ಅದೇ ರೀತಿ ಅಂಬೇಡ್ಕರ್ ಅನುಯಾಯಿಗಳಾಗಿ, ಬಾಬು ಜಗಜೀವನರ ಅನುಯಾಯಿಗಳಾಗಿ ಮಂದಕೃಷ್ಣ ಮಾದಿಗಣ್ಣವರು ಕೂಡ ನಡೀತಾ ಇದ್ದಾರೆ, ಅದೇ ದಾರಿಯಲ್ಲಿ ನಡೀತಾ ಇದ್ದಾರೆ. ತಾವು ಗಮನಿಸ್ರಿ, ತಾವು ಹೊಸ ಮುಖಗಳು ಬಂದಿದ್ದೀರಾ, ತಾವೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಇವತ್ತು ನಾನು ಕೆಲವು ಹೊಸ ಮುಖಗಳನ್ನು ನೋಡ್ತಾ ಇದ್ದೀನಿ ಬಂಧುಗಳೇ. ನಿಜವಾಗ್ಲೂ ಅಂದಿನ ಹೋರಾಟವನ್ನು ಈ ಕಡೆ ಬಮ್ಮ ಮುಂದ್ಗಡೆ ಮುಂದಿನ ಯುಗದಲ್ಲಿ ನಮ್ಮ ಮಂದಕೃಷ್ಣ ಮಾದಿಗಣ್ಣವರು ಹೋರಾಟ ಮಾಡಿ ನಮಗೆ ಮೀಸಲಾತಿ ತಂದುಕೊಟ್ಟಂತ ನಾಯಕ ಮಂದಕೃಷ್ಣ ಮಾದಿಗಣ್ಣವರು ಅಂತ ಹೇಳಲಿಕ್ಕೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಯಾವುದೇ ರಾಜಕೀಯ ಪಕ್ಷಗಳಿಂದ ಆಗಿಲ್ಲ ಇದು, ಯಾವುದೇ ರಾಜಕೀಯ ಪಕ್ಷಗಳಿಂದ ಒಳ ಮೀಸಲಾತಿ ಜಾರಿಯಾಗಿಲ್ಲ. ಇದು ಅರ್ಥ ಮಾಡ್ಕೊಳ್ಬೇಕು. ಈ ರಾಜ್ಯದ ಮುಖ್ಯಮಂತ್ರಿಗಳು ದಾರಿ ತಪ್ಪಿಸಿದ್ದಾರೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ಗೊಂದಲವನ್ನು ಸೃಷ್ಟಿ ಮಾಡಿದ್ದಾರೆ. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಹೇಳಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಕೂಡ ಮಾದಿಗರಂತ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಕೂಡ ಸರ್ಕಾರ ಹಿಂದೇಟಾಗ್ತಾ ಇದೆ. ನಾಚಿಕೆಡ್ತನ ಇದು ಸರ್ಕಾರದ ಒಂದು ದುರಾಡಳಿತ ಅಂತ ಹೇಳಿ ಕಣ್ ನಾನು ತೀವ್ರವಾಗಿ ಖಂಡಿಸ್ತಾ ಇದ್ದೀನಿ ಬಂಧುಗಳೇ. ಅದೇ ರೀತಿ ಬಂಧುಗಳೇ, ನಾವೆಲ್ಲರೂ ಕೂಡ ಇವತ್ತು ಬಿಹಾರ್ ಗವಾಯಿ ಪರವಾಗಿ ಬಿಹಾರ್ ಗವಾಯಿ ಬಿಹಾರ್ ಗವಾಯಿ ಅವರ ಮೇಲೆ ದಾಳಿಯನ್ನು ಖಂಡಿಸಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರೆದಿದ್ದೀವಿ. ತಾವೆಲ್ಲರೂ ಕೂಡ ನಮ್ಮ ಮಾತಿಗೆ ಗೌರವ ಕೊಟ್ಟು ದೂರವಾಣಿ ಮೂಲಕ ಮಂದಕೃಷ್ಣಣ್ಣ ಅವರು ಎಂಟನೇ ತಾರೀಕು ಬರಬೇಕಾಗಿತ್ತು. ಬಿಜಿ ಬಿಡಿ ಬಿಜಿ ಶೆಡ್ಯೂಲ್ ಇರೋದ್ರಿಂದ, ಯಾಕಂದ್ರೆ ಸೇಲಂ ಮತ್ತು ಪಾಂಡಿಚೇರಿ, ಕೇರಳ ಅವರು ರಾತ್ರಿ ಹಗಲೊಂದೇ ವಿಶ್ರಾಂತಿಯನ್ನು ಪಡೆಯದೆ ಕಾರ್ನಲ್ಲಿ ನಿದ್ದೆ ಮಾಡ್ಕೊಂಡು ಬಂದಿದ್ದಾರೆ ಅಣ್ಣ ಅಂದೆ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾನು ಎರಡು ಗಂಟೆವರೆಗೂ ಅಣ್ಣನ ಜೊತೆಲೂ ಇದ್ದೀನಿ, ಅಣ್ಣನ ಯೋಗಕ್ಷೇಮವನ್ನು ವಿಚಾರಿಸಿದ್ದೀನಿ, ಅವರ ಜೊತೆಲಿ ನಾವು ನಿದ್ದೆನೂ ಮಾಡಿಲ್ಲ. ಆದ್ರೂ ನಾವು ಇವತ್ತು ಸಮಾಜನ ಕಟ್ಟಲಿಕ್ಕೆ ಬಂದಿದ್ದೀವಿ. ಸಮಾಜದ ಹೆಸರಿನಲ್ಲಿ ಯಾರಾದರೂ ಸಮಾಜದ ಹೆಸರು ಹೇಳ್ಕೊಂಡು ದ್ರೋಹ ಬೈದ್ರೆ ಅವನು ಯಾವತ್ತೂ ಉದ್ಧಾರ ಆಗಲ್ಲ. ನಾನಿವತ್ತು ಆರನೇ ಏಳನೇ ಅಧ್ಯಕ್ಷ, ನನ್ನನ್ನು ಅಧ್ಯಕ್ಷ ಮಾಡಿದಂತ ಮಂದಕೃಷ್ಣನವರು ಅವರ ಹಾದಿಯಲ್ಲಿ ನಡೀತಾ ಇದ್ದೀನಿ. ಇನ್ನು ಮುಂದೆ ನಾನು ಹೇಳ್ತಾ ಇದ್ದೀನಿ, ಕೆಲವು ಜಿಲ್ಲೆಗಳಿಂದ ಬಂದಿಲ್ಲ, ಬಹಳ ನೋವಾಗ್ತದೆ. ಕೆಲವು ಜಿಲ್ಲೆಗಳಿಂದ ಅಧ್ಯಕ್ಷರು ಪದಾಧಿಕಾರಿಗಳು ಬಂದಿಲ್ಲ, ಕೆಲವು ತಾಲೂಕು ಅಧ್ಯಕ್ಷರು ಬಂದಿಲ್ಲ. ತಕ್ಷಣವೇ ನಾನು ಎಲ್ಲಾ ಜಿಲ್ಲೆಗಳಿಗೆ ಒಂದು ತಿಂಗಳ ಪ್ರವಾಸವನ್ನು ಮಾಡ್ತೀನಿ ಅಣ್ಣ. ನಿಮ್ಮ ಆದೇಶದಂತೆ ಯಾರು ಕೆಲಸ ಮಾಡ್ತಾರೋ ಯಾರು ಮಾಡಲ್ವೋ ನೋಡ್ತೀನಿ. ನಾಳೆ ಹಲೋ ಆತ್ಮಗೌರವ ದಲಿತ ರಕ್ಷಣಾ, ಆತ್ಮಗೌರವಕ್ಕೋಸ್ಕರ, ದಲಿತರ ಅಭಿವೃದ್ಧಿಗೋಸ್ಕರ, ದಲಿತರ ರಕ್ಷಣೆಗಾಗಿ ಹಲೋ ಮಾದಿಗರೇ ಚಲೋ ದಿಲ್ಲಿ ಕಾರ್ಯಕ್ರಮ ಕರೆ ನೀಡಲಿಕ್ಕೆ ಬಂದಿದ್ದಾರೆ ಮಂದಕೃಷ್ಣ ಮಾದಿಗಣ್ಣವರು ಬಂಧುಗಳೇ.
ತಾವೆಲ್ಲರೂ ಕೂಡ ಇವತ್ತು ನಾವು ನಿಮ್ಮ ಮುಂದೆ ನೋಡಿ, ನೀವು ನಿಮ್ಮನ್ನು ನೋಡ್ತಾ ಇದ್ದೀನಿ. ನಾನು ಒಂದು ವಾರ ಮುಂಚೆನೆ ನನಗೆ ಡೆಲ್ಲಿಗೆ ಬಾ ಅಂತ ಹೇಳಿದ್ರು ಅಣ್ಣವರು. ಒಂದು ವಾರದ ಮುಂಚೆ ನಾನು ಹದಿನಾಲ್ಕು ಹದಿಮೂರನೇ ತಾರೀಕು ನನ್ನ ಡೆಲ್ಲಿಗೆ ಹೋಗ್ಬೇಕಾಗಿದೆ. ನಿಮ್ಗೆ ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಮಾಡಬೇಕಾಗಿದೆ. ನಾವು ನೀವು ಬಂದವರಿಗೆ ಅಲ್ಲಿ ಊಟದ ವ್ಯವಸ್ಥೆ ಆಗಿರ್ಬೋದು, ಮಲ್ಕೊಳ್ಳೋದು ವ್ಯವಸ್ಥೆ ಆಗಿರ್ಬೋದು ನೋಡ್ಕೊಳ್ಬೇಕಾಗಿದೆ. ಅದು ನನ್ನ ಜವಾಬ್ದಾರಿ. ನಾನೊಬ್ಬ ರಾಜ್ಯಾಧ್ಯಕ್ಷನಾಗಿ, ನನ್ನ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಕಾರ್ಯಾಧ್ಯಕ್ಷರಾಗಿರ್ಬೋದು, ನಮ್ಮ ರಾಜ್ಯ ಸಮಿತಿಯಲ್ಲಿ ಪದಾಧಿಕಾರಿಗಳಾಗಿರ್ಬೋದು, ಯಾರೇ ಇರಲಿ, ಒಂದು ಟೀಮ್ ನಮ್ಮಲ್ಲೇ ನಮ್ಮ ಸಚಿವರುಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅವ್ರನ್ನ ಗಣನೆ ತೆಗೆದುಕೊಂಡು ನಿಮ್ಮನ್ನು ಬರಮಾಡ್ಕೊಳ್ಳಿಕ್ಕೆ ನಾನು ಮೊದಲೇ ಹೋಗ್ತೀನಿ. ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಬರಲೇಬೇಕು, ಡಿಲ್ಲಿಗೆ ಬರ್ಬೇಕಂತ ಹೇಳಿ ಅಣ್ಣವರು ಬಂದಿದ್ದಾರೆ. ಅಣ್ಣವರು ಬಂದಿದ್ದು ಒಂದೇ ಕಾರಣ, ಡಿಲ್ಲಿಗೆ ಯಾಕೆ ಕರಿತಾ ಇದ್ದಾರೆ ಅಂತಂದ್ರೆ, ಬಿಹಾರ್ ಗವಾಯಿ ಅವರು ಒಬ್ಬ ದಲಿತರು, ಅವ್ರ ಮೇಲೆ ಸುವಲ್ಲಿಸಿರುವಂತ ರಾಕೇಶ್ ಕಿಶೋರ್ ವಕೀಲರನ್ನ ದೇಶದ್ರೋಹಿದ ದೇಶದ್ರೋಹ ಪ್ರಕರಣದಲ್ಲಿ ಬಂಧಿಸಬೇಕು, ಎಸ್ ಸಿ ಎಸ್ ಟಿ ಅಲ್ಲಿ ಬಂಧಿಸಬೇಕು, ಇಲ್ಲದೇ ಇದ್ರೆ ರಾಜ್ಯದಿಂದ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಒತ್ತಾಯದ ಮೇರೆಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿದ್ದೀನಿ ಬಂಧುಗಳೇ. ಈಗ.